ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEETH MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ JEETH MEDIA NETWORK YouTube ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ದುಡ್ಡು ನೆಮ್ಮದಿ ಸದಾ ಮನೆಯಲ್ಲಿರ್ಬೇಕು ಅಂತಂದ್ರೆ ದಿನ ಈ ಎಣ್ಣೆಯಿಂದ ದೀಪ ಹಚ್ಚಬೇಕು ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಹರೇ ಶ್ರೀನಿವಾಸ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಸಂಜೆ ಸಮಯದಲ್ಲಿ ದೇವರ ಕೋಣೆಯಲ್ಲಿ ಮತ್ತು ತುಳಸಿ ಗಿಡದ ಮುಂದೆ ದೀಪವನ್ನ ಬೆಳಗಿಸೋದು ನಮ್ಮ ಸಂಪ್ರದಾಯ. ಹಿಂದೆ ನಮ್ಮ ಪೂರ್ವಜರು ಯಾವಾಗ್ಲೂ ಅರಳಿಕಟ್ಟೆಯ ಮೇಲೆ, ಮನೆಯ ಹೊರಗಿರೋ ಕಿಟಕಿಯ ಮೇಲೆ, ಮನೆಯ ಹೊರಗಿನ ಚಾವಡಿಯ ಮೇಲೆ, ತುಳಸಿಯ ಬಳಿ ಮುಸ್ಸಂಜೆಯಾಗ್ತಾ ಇದ್ದಂತೆ ದೀಪವನ್ನ ಹಚ್ತಾ ಇದ್ರು. ಆದ್ರೆ ದಿನಗಳು ಕಳೆದಂತೆ ಈ ಸಂಪ್ರದಾಯ ಕಣ್ಮರೆಯಾಗ್ತಾ ಇರೋದು ವಿಷಾದನೀಯ. ನಮ್ಮ ಹಿರಿಯರು ಅಳವಡಿಸಿಕೊಂಡು ಬಂದಂತಹ ಈ ಪದ್ಧತಿಯನ್ನ ಪಾಲಿಸ್ ನೋಡಿ. ಜೀವನದಲ್ಲಿ ಅದೆಂಥ ನೆಮ್ಮದಿ ನೆಲೆಸಿರುತ್ತೆ ಅಂತಂದ್ರೆ ಅದನ್ನ ಅನುಭವಿಸಿದ್ರೇನೆ ಅದರ ಆನಂದ ಗೊತ್ತಾಗುತ್ತೆ. ದೀಪವನ್ನ ಬೆಳಗಿಸೋಕೆ ಬೇಕಾದಂತಹ ಪ್ರಮುಖ ಅಂಶಗಳಂತಂದ್ರೆ ದೀಪ, ಬೆಂಕಿ ಕಡ್ಡಿ, ಬತ್ತಿ ಹಾಗೂ ತೈಲ. ಆದ್ರೆ ದೇವರಿಗೆ ಎಲ್ಲಾ ರೀತಿಯ ತೈಲಗಳನ್ನ ಉಪಯೋಗಿಸಲಾಗೋದಿಲ್ಲ. ಕೆಲವೊಂದು ವಿಧದ ತೈಲಗಳನ್ನ ಮಾತ್ರ ದೀಪ ಬೆಳಗಿಸೋದಕ್ಕೆ ಉಪಯೋಗಿಸಲಾಗುತ್ತೆ. ಹಾಗಾದ್ರೆ ಯಾವ ಆಧ್ಯಾತ್ಮಿಕ ತೈಲಗಳನ್ನ ಪೂಜೆಯಲ್ಲಿ ಬಳಸಬೇಕು, ಅದರ ಪ್ರಯೋಜನಗಳೇನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಂದಿನ ದಿನಮಾನಗಳಲ್ಲಿ ಹಬ್ಬದ ದಿನ ಮೊಂಬತ್ತಿ, ಕೃತಕ ವಿದ್ಯುತ್ ದೀಪಗಳನ್ನ ಬೆಳಗೋ ಮೂಲಕ ಹಬ್ಬವನ್ನ ಆಚರಿಸ್ತಾರೆ. ಆದ್ರೆ ಅವು ಆಧ್ಯಾತ್ಮಿಕವಾಗಿ ಅಷ್ಟು ಪ್ರಶಸ್ತವಾದದ್ದಲ್ಲ. ಹಾಗಾದ್ರೆ ಹಬ್ಬದ ದಿನ ಎಣ್ಣೆಯಿಂದ ತುಂಬಿದ ಹಣತೆಯ ದೀಪವನ್ನೇ ಯಾಕೆ ಬೆಳಗ್ಬೇಕು ಅನ್ನೋ ಪ್ರಶ್ನೆ ಅನೇಕರಲ್ಲಿ ಏಳೋದು ಸಹಜ. ಇದಕ್ಕೆ ಸೂಕ್ತ ವಿವರಣೆ ಇಲ್ಲಿದೆ. ಸಾಮಾನ್ಯವಾಗಿ ಎಲೆಕ್ಟ್ರಿಕ್ ದೀಪಗಳು ಜನಪ್ರಿಯಗೊಳ್ಳೋ ಮೊದಲು ಎಣ್ಣೆ ದೀಪಗಳನ್ನೇ ಪ್ರಪಂಚದಾದ್ಯಂತ ಬೆಳಗಲಾಗ್ತಾ ಇತ್ತು. ಅಲ್ಲದೆ ವಿವಿಧ ಸಂಪ್ರದಾಯ ಹಾಗೂ ಸಂಸ್ಕೃತಿಯ ದ್ಯೋತಕವಾಗಿತ್ತು. ಕ್ರಿಸ್ತಪೂರ್ವ ನಾಲ್ಕು ಸಾವಿರದ ಐನೂರರಿಂದ ಮೂರು ಸಾವಿರದ ಮುನ್ನೂರರವರೆಗೂ ಎಣ್ಣೆಯ ದೀಪದ ಮಹತ್ವ ಹಾಗೆಯೇ ಉಳ್ಕೊಂಡು ಬಂದಿತ್ತು.
ನಂತರದ ದಿನಗಳಲ್ಲಿ ಎಣ್ಣೆಯ ದೀಪದ ಬದಲು ಬೇರೆ ಬೇರೆ ದೀಪಗಳು ಬೆಳಕಿಗೆ ಬಂದವು. ಆದ್ರೆ ದೀಪಕ್ಕೆ ಯಾವ ತೈಲ ಬಳಸಿದ್ರೆ ಉತ್ತಮ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಶುದ್ಧ ಹಸುವಿನ ತುಪ್ಪವನ್ನ ಹೋಮ ಹವನಾದಿಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಅಗ್ನಿ ಪುರಾಣದ ಪ್ರಕಾರ ಸುತ್ತಮುತ್ತಲಿನ ಸಕಾರಾತ್ಮಕ ಶಕ್ತಿಗಳನ್ನ ಆಕರ್ಷಿಸೋ ಸಾಮರ್ಥ್ಯವನ್ನ ಹಸುವಿನ ತುಪ್ಪ ಹೊಂದಿದೆ. ಮನೇಲಿ ಸಕಾರಾತ್ಮಕ ಶಕ್ತಿಯು ಹೆಚ್ಚಾಗಬೇಕಾದ್ರೆ ದೇವರಿಗೆ ಹಸುವಿನ ತುಪ್ಪದಿಂದ ದೀಪವನ್ನ ಹಚ್ಚಬೇಕು. ಹಸುವಿನ ತುಪ್ಪದಿಂದ ದೀಪವನ್ನ ಬೆಳಗಿದ್ರೆ ಬಡತನವು ದೂರ ಆಗುತ್ತೆ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಸಂಪತ್ತು ಮತ್ತು ಸಂತೋಷ ಮನೆಯಲ್ಲಿ ನೆಲೆಸುತ್ತೆ. ಅದರಲ್ಲೂ ಲಕ್ಷ್ಮೀ ಪೂಜೆಯಲ್ಲಿ ತಪ್ಪದೆ ದೀಪವನ್ನ ಹಚ್ಚೋದ್ರಿಂದ ಲಕ್ಷ್ಮಿಯು ಸಂತೋಷಗೊಳ್ತಾಳೆ. ತುಪ್ಪವನ್ನ ಸೇವಿಸೋದ್ರಿಂದ ಚರ್ಮಕ್ಕೆ ತೇವಾಂಶ ಸಿಗುತ್ತೆ ಹಾಗೂ ಮುಖದ ಮೇಲೆ ಹೊಳಪು ಮೂಡುತ್ತೆ. ಬೇವಿನ ಎಣ್ಣೆಯೊಂದಿಗೆ ಮಹುವಾ ಎಣ್ಣೆಯನ್ನ ಮಿಶ್ರಣ ಮಾಡಿ ದೇವರಿಗೆ ದೀಪ ಬೆಳಗೋದ್ರಿಂದ ಪರಾಶಕ್ತಿ ದೇವಿಯ ಅನುಗ್ರಹ ಹಾಗೂ ಕುಲದೇವತಾ ಅನುಗ್ರಹ ನಿಮ್ಮ ಮೇಲಿರುತ್ತೆ. ಬೇವಿನ ಎಣ್ಣೆಯ ದೀಪವನ್ನ ಮನೆಯಲ್ಲಿ ಹಚ್ಚೋದ್ರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತೆ ಹಾಗೂ ಶತ್ರುಗಳಿಂದಾಗೋ ಸಮಸ್ಯೆಗಳನ್ನ ನಿವಾರಿಸುತ್ತೆ. ಒಂದು ವೇಳೆ ನೀವು ಶತ್ರುಗಳಿಂದ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಕೃಷ್ಣಾಷ್ಟಮಿಯಂದು ಎಂಟು ಬೇವಿನ ಎಣ್ಣೆಯ ದೀಪವನ್ನ ಭೈರವನಿಗೆ ಬೆಳಗಿ ಆತನನ್ನ ಪೂಜಿಸಬೇಕು ಮತ್ತು ಸಹಸ್ರನಾಮವನ್ನ ಪಠಿಸಬೇಕು. ಇದರಿಂದ ಶತ್ರುದೋಷ ದೂರಾಗುತ್ತೆ. ತೆಂಗಿನ ಎಣ್ಣೆ ಕೂಡ ಆಧ್ಯಾತ್ಮಿಕ ಪ್ರಾಮುಖ್ಯತೆಯುಳ್ಳ ಎಣ್ಣೆಗಳಲ್ಲಿ ಒಂದಾಗಿದೆ. ತೆಂಗಿನ ಎಣ್ಣೆ ಭಗವಾನ್ ಗಣೇಶನಿಗೆ ಪ್ರಿಯವಾದ ಎಣ್ಣೆಯಾಗಿದೆ. ಆದ್ದರಿಂದ ಗಣೇಶನನ್ನ ಆರಾಧಿಸುವಾಗ ಅಥವಾ ಗಣೇಶನ ಪೂಜೆಯಲ್ಲಿ ಹೆಚ್ಚಾಗಿ ತೆಂಗಿನ ಎಣ್ಣೆಯನ್ನು ಉಪಯೋಗಿಸಬೇಕು. ತೆಂಗಿನ ಎಣ್ಣೆಯ ದೀಪವನ್ನ ಗಣೇಶನಿಗೆ ಅರ್ಪಿಸೋದ್ರಿಂದ ಆತನು ಸಂತಸದಿಂದ ನಿಮ್ಮನ್ನ ಆಶೀರ್ವದಿಸ್ತಾನೆ. ಅಷ್ಟು ಮಾತ್ರವಲ್ಲ, ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿಗಾಗಿ ಗಣೇಶನಿಗೆ ತೆಂಗಿನ ಎಣ್ಣೆಯ ದೀಪವನ್ನ ಹಚ್ಚಬೇಕು. ಜೊತೆಗೆ ಗಣೇಶನ ಪೂಜೆಯಲ್ಲಿ ಗರಿಕೆ ಹಾಗೂ ಮೋದಕವನ್ನಿಟ್ಟು ಪೂಜಿಸಿದ್ರೆ ಇನ್ನೂ ಸಾಕಷ್ಟು ಪ್ರಯೋಜನಗಳನ್ನ ಪಡ್ಕೊಳ್ತೀರಿ. ಹರಳೆಣ್ಣೆ ಎಂದಾಕ್ಷಣ ಅದು ಸೌಂದರ್ಯವನ್ನ ಹೆಚ್ಚಿಸೋ ತೈಲ ಅನ್ನೋದು ನೆನಪಿಗೆ ಬರುತ್ತೆ. ಆದ್ರೆ ಹರಳೆಣ್ಣೆ ಆಧ್ಯಾತ್ಮಿಕ ಪೂಜೆಯಲ್ಲೂ ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನ, ಪ್ರಯೋಜನವನ್ನ ಹೊಂದಿದೆ. ಹರಳೆಣ್ಣೆಯನ್ನ ಉಪಯೋಗಿಸ್ಕೊಂಡು ದೀಪವನ್ನ ಹಚ್ಚಿದ್ರೆ ಆ ಮನೆಯಲ್ಲಿ ಸಂತೋಷ, ಅಭಿವೃದ್ಧಿ, ಆಧ್ಯಾತ್ಮಿಕ ಬೆಳವಣಿಗೆ, ಸಮೃದ್ಧಿ ಹಾಗೂ ಖ್ಯಾತಿಯೂ ಹೆಚ್ಚಾಗುತ್ತೆ. ಸಂಬಂಧಗಳ ನಡುವಿನ ಬಾಂಧವ್ಯವನ್ನ ಹೆಚ್ಚಿಸೋ ಸಾಮರ್ಥ್ಯ ಹರಳೆಣ್ಣೆಯ ದೀಪಕ್ಕಿದೆ. ಆದ್ದರಿಂದ ಪೂಜೆಯಲ್ಲಿ ಹರಳೆಣ್ಣೆಯ ದೀಪವನ್ನ ಬೆಳಗೋದು ಸೂಕ್ತ.
ಮಹುವಾ ತೈಲದ ದೀಪ ಅಂದ್ರೆ ಪರಶಿವನಿಗೆ ಬಹಳ ಪ್ರೀತಿ. ಹಾಗಾಗಿ ಶಿವಪೂಜೆಯಲ್ಲಿ ಹೆಚ್ಚಾಗಿ ಮಹುವಾ ತೈಲವನ್ನ ಉಪಯೋಗಿಸ್ಬೇಕು. ಮಹುವಾ ತೈಲದ ದೀಪವನ್ನ ಪರಶಿವನಿಗೆ ಬೆಳಗೋದ್ರಿಂದ ಆರ್ಥಿಕ ಸಮಸ್ಯೆಯೂ ದೂರವಾಗುತ್ತೆ ಹಾಗೂ ಆರೋಗ್ಯ ಸಮಸ್ಯೆಗಳಿಂದ ಕೂಡ ಮುಕ್ತಿಯನ್ನ ಹೊಂದಬಹುದು. ಪಂಚದೀಪ ತೈಲ ಕೂಡ ಭೈರವನಿಗೆ ಬಲು ನೆಚ್ಚಿನ ತೈಲವಾಗಿದೆ. ಭೈರವನನ್ನ ಪೂಜಿಸುವಾಗ ಪಂಚದೀಪ ತೈಲವನ್ನ ಬಳಸಬೇಕು. ಪಂಚದೀಪ ತೈಲವನ್ನ ಮನೆಯಲ್ಲಿ ಹಚ್ಚೋದ್ರಿಂದ ಕೆಟ್ಟ ಕಣ್ಣು, ನಕಾರಾತ್ಮಕ ಶಕ್ತಿಗಳು, ಬಡತನ, ಅನಾರೋಗ್ಯ ಸೇರಿದಂತೆ ಇನ್ನಿತರೆ ಸಮಸ್ಯೆಗಳನ್ನ ನಿವಾರಿಸತ್ತೆ. ಜೊತೆಗೆ ಅದೃಷ್ಟ, ಆರೋಗ್ಯ, ಸಂತೋಷ ಮತ್ತು ಹೇರಳ ಸಂಪತ್ತನ್ನ ನೀಡುತ್ತೆ. ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳನ್ನ ಹೊಡೆದೋಡಿಸಿ ಸಕಾರಾತ್ಮಕ ಶಕ್ತಿಗಳು ನೆಲೆಸುವಂತೆ ಮಾಡುತ್ತೆ. ಸಮಸ್ಯೆಗಳನ್ನ, ದುಃಖ ಮತ್ತು ಭಯವನ್ನ ತೊಡೆದು ಹಾಕೋಕೆ ಅಷ್ಟಮಿ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ಪಂಚದೀಪ ಎಣ್ಣೆಯಿಂದ ಭಗವಾನ್ ಭೈರವನನ್ನ ಆರಾಧಿಸಬೇಕು. ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಂದ ಮುಕ್ತಿ ಹೊಂದೋದಕ್ಕೆ ಕೃಷ್ಣಾಷ್ಟಮಿಯಂದು ಭೈರವನಿಗೆ ಈ ಎಣ್ಣೆಯ ದೀಪವನ್ನ ಹಚ್ಚಬೇಕು. ಯಾವುದೇ ಕೆಲಸವನ್ನ ಮಾಡೋ ಮೊದಲು ನಾವು ದೇವರಿಗೆ ಎಣ್ಣೆಯ ದೀಪ ಅಥವಾ ತುಪ್ಪದ ದೀಪವನ್ನ ಬೆಳಗಬೇಕು. ಆಗ ಸಕಾರಾತ್ಮಕ ಶಕ್ತಿಯು ಸುತ್ತಲೂ ಆವೃತವಾಗುತ್ತೆ. ಇದರಿಂದ ನಾವು ಅನ್ಕೊಂಡಂತಹ ಕೆಲಸವು ಸುಗಮವಾಗಿ ನೆರವೇರುತ್ತೆ. ಆದಷ್ಟು ಸಸ್ಯಜನ್ಯ ಎಣ್ಣೆಯನ್ನೇ ಬೆಳಗಬೇಕು. ಅದು ಹೆಚ್ಚಿನ ಸಕಾರಾತ್ಮಕ ಶಕ್ತಿಯನ್ನ ಹೊರಸೂಸುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯವನ್ನ ಮಾಡುವಾಗ ದೀಪವನ್ನ ಬೆಳಗ್ತೀವಿ. ಹಾಗೆ ದೇವಾನುದೇವತೆಗಳ ಮುಂದೆ ನಮ್ಮ ಇಚ್ಛೆಯನ್ನ ದೀಪ ಹಚ್ಚೋ ಮೂಲಕ ಕೇಳ್ಕೊಳ್ತೀವಿ. ತುಪ್ಪ ಅಥವಾ ಎಣ್ಣೆ ಹಾಕಿ ದೀಪವನ್ನ ಹಚ್ತೀವಿ. ಯಾಕಂದ್ರೆ ಈ ಮೂಲಕ ನಮ್ಮ ಇಷ್ಟ ದೇವರು ನಮ್ಮ ಇಚ್ಛೆಗಳನ್ನ ಪೂರ್ತಿಗೊಳಿಸ್ಲಿ ಅಂತ. ನಮ್ಮ ಆಸೆಗಳು ಈಡೇರ್ಬೇಕಾದ್ರೆ ದೀಪವನ್ನ ಬೆಳಗುವಾಗ ಯಾವ ಮಂತ್ರವನ್ನ ಜಪ ಮಾಡಬೇಕು ಅನ್ನೋದನ್ನ ನೋಡೋಣ. ಜೀವನದಲ್ಲಿ ಕಷ್ಟಗಳು ಕಡಿಮೆಯಾಗಬೇಕು, ಶತ್ರುಗಳು ನಿಮ್ಮ ತಂಟೆಗೆ ಬರಬಾರದು ಅನ್ನೋದಕ್ಕೆ ಯಾವ ರೀತಿಯ ದೀಪವನ್ನ ಬೆಳಗಬೇಕು ಅನ್ನೋದನ್ನ ತಿಳ್ಕೊಳ್ಳೋದು ಅಗತ್ಯ. ಮೊದಲನೇದಾಗಿ, ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ದೀಪವನ್ನ ಹಚ್ಚೋ ಸಂದರ್ಭದಲ್ಲಿ ನಿಮ್ಮ ತಲೆಯನ್ನ ಬಾಗಿಸಿ ದೀಪವನ್ನ ಹಚ್ಚಬೇಕು. ಎರಡನೇದಾಗಿ, ಯಾವಾಗ ನೀವು ದೀಪವನ್ನ ಬೆಳಗ್ತೀರೋ ಆಗ ದೀಪದ ಕೆಳಗಡೆ ಅಕ್ಕಿ ಕಾಳನ್ನ ಇಡಬೇಕು ಅಥವಾ ಏಳು ಪ್ರಕಾರದ ಧಾನ್ಯಗಳನ್ನ ಇಡಬೇಕು ಅಥವಾ ಹೂವಿನ ದಳಗಳನ್ನ ಇಡಬೇಕು. ಇಲ್ಲವಾದ್ರೆ ಭಗವಂತನು ನಿಮ್ಮ ಪೂಜೆಯನ್ನ ಸ್ವೀಕರಿಸೋದಿಲ್ಲ. ದೀಪವನ್ನ ಈ ರೀತಿ ಬೆಳಗಿಸಿದ್ರೆ ಈಶ್ವರನು ಖಂಡಿತವಾಗಿಯೂ ಒಲಿತಾನೆ. ಅವನ ಕೃಪೆ ಯಾವಾಗ್ಲೂ ನಿಮ್ಮ ಮೇಲೆ ಇರುತ್ತೆ. ಒಂದು ವೇಳೆ ಯಾರಾದ್ರೂ ಶತ್ರು ನಿಮಗೆ ತುಂಬಾ ತೊಂದರೆ ಕೊಡ್ತಿದ್ರೆ ನೀವು ಅವರಿಂದ ಮುಕ್ತಿ ಪಡೆಯೋದಕ್ಕೆ ಪೂಜೆ ಮಾಡುವಾಗ ಮಲ್ಲಿಗೆ ಎಣ್ಣೆ ಹಾಗೂ ಸಾಸಿವೆ ಎಣ್ಣೆ ಹಾಕಿ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ನಿಮ್ಮ ಎಲ್ಲಾ ಕಾರ್ಯಗಳು ಪೂರ್ತಿಯಾಗುತ್ತವೆ ಹಾಗೂ ನಿಮ್ಗೆ ಶತ್ರುಗಳ ತೊಂದರೆ ಇರೋದಿಲ್ಲ.
ಜೊತೆಗೆ ಯಾವಾಗ ಪೂಜೆ ಮಾಡ್ತಿರೋ ಆಗ ಆಂಜನೇಯ ಸ್ವಾಮಿಗೆ ಆರತಿ ಮಾಡಬೇಕು. ಹಾಗೆ ಈ ದೀಪದಲ್ಲಿ ಎರಡು ಬತ್ತಿ ಹಾಗೂ ಎರಡು ಲವಂಗವನ್ನ ಹಾಕಿ ಉರಿಸ್ಬೇಕು. ಕಷ್ಟಗಳು ದೂರವಾಗಬೇಕು ಅಂತಂದ್ರೆ ದೀಪ ಉರಿಸುವಾಗ ಯಾವ ಮಂತ್ರವನ್ನ ಹೇಳಬೇಕು ಅನ್ನೋದನ್ನ ನೋಡೋಣ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪ ಜ್ಯೋತಿರ್ನಮೋಸ್ತುತೆ. ಇದರರ್ಥ ಹೀಗಿದೆ: ಶುಭ ಮತ್ತು ಕಲ್ಯಾಣ ಮಾಡುವಾಗ ಆರೋಗ್ಯ ಮತ್ತು ಧನಸಂಪತ್ತು ನೀಡುವಂತಹ, ಶತ್ರುಬುದ್ಧಿ ನಾಶ ಮಾಡುವಂತಹ ದೀಪದ ಜ್ಯೋತಿಯೇ ನಮಸ್ಕಾರ ಅಂತ ಅರ್ಥ. ಹೀಗೆ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ಖಂಡಿತವಾಗ್ಲೂ ನೆಲೆಸುತ್ತೆ. ಮಣ್ಣಿನ ದೀಪ ಹಚ್ಚೋದು ಅತ್ಯಂತ ಶುಭ ಅಂತ ಪರಿಗಣಿಸಲಾಗುತ್ತೆ.